ವಿಜಯಪುರ ನಗರದಲ್ಲಿ ಪರಿಸರ, ಪ್ರಾಚೀನ ಸ್ಮಾರಕಗಳ ಸಂರಕ್ಷಣೆ ಜಾಗೃತಿಗಾಗಿ ವೃಕ್ಷಥಾನ್ ಹೆರಿಟೇಜ್ ರನ್ ವಿಜಯಪುರ ರನ್ ಭಾನುವಾರ ಯಶಸ್ವಿಯಾಗಿ ನಡೆಯಿತು. ಸುಮಾರು ಹತ್ತು ಸಾವಿರ ಮಂದಿ ಈ ವೃಕ್ಷಥಾನ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ಸಾಹೇಬರು, ವಿಧಾನ ಪರಿಷತ್ ಸದಸ್ಯರಾದ ಸುನೀಲ್ ಗೌಡ ಪಾಟೀಲ್ ರವರು ಹಾಗೂ ಎಲ್ಲ ಅಧಿಕಾರಿಗಳು ದಯವಿಟ್ಟು ವೇದಿಕೆಗೆ ಬರಬೇಕು. ಈ ನಾಲ್ಕು ಜನರಿಗೆ ಗೌರವವನ್ನ ಈಗ ಸಮರ್ಪಣೆ ಆಗ್ತದೆ.
ಇನ್ನು ಈ ಕಾರ್ಯಕ್ರಮದಲ್ಲಿ ಅಬಾಲ ವೃದ್ಧರಾಗಿ ಚುಮು ಚುಮು ಚಳಿಯಲು ಜಾಗೃತಿಗಸ ಕೈ ಜೋಡಿಸಿದ್ರು. ಇತ್ತ ಸಚಿವರು, ಶಾಸಕರು ಈ ರನ್ನಲ್ಲಿ ಪಾಲ್ಗೊಂಡು ಓಟಗಾರರಿಗೆ ಹುರಿದುಂಬಿಸಿದ್ರು. ಈ ಕುರಿತ ಡೀಟೇಲ್ಸ್ ಇಲ್ಲಿದೆ. ಹೌದು, ವಿಜಯಪುರ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಿಲ್ಲಾ ಕ್ರೀಡಾಂಗಣದ ಎದುರು ಆರಂಭಿಕ ಇಪ್ಪತ್ತೊಂದು, ಹತ್ತು ಹಾಗೂ ಐದು ಕಿಲೋಮೀಟರ್ ಮ್ಯಾರಥಾನ್ಗೆ ವಿಧಾನಸಭಾ ಅಧ್ಯಕ್ಷ ಯುಟಿ ಖಾದರ್ ಹಸಿರು ನಿಶಾನೆ ತೋರಿಸಿದ್ರು. ರಾಜ್ಯದ ವಿವಿಧ ಜಿಲ್ಲೆಗಳ ಸಾವಿರಾರು ಜನ ಓಟಗಾರರು ಮ್ಯಾರಥಾನ್ನಲ್ಲಿ ಭಾಗವಹಿಸಿದ್ರು. ಈ ವೇಳೆ ಜನಪದ ಕಲಾ ತಂಡಗಳ ಆಕರ್ಷಕ ನೃತ್ಯ, ವಾದ್ಯ ಮೇಳಗಳ ಸಂಗೀತ ಮ್ಯಾರಥಾನ್ಗೆ ಕಳೆಗಟ್ಟಿದ್ವು. ಮ್ಯಾರಥಾನ್ ಸಾಗೋ ಮಾರ್ಗದಲ್ಲಿ ಝೀರೋ ಟ್ರಾಫಿಕ್ ವ್ಯವಸ್ಥೆ ಮಾಡಲಾಗಿತ್ತು. ರಸ್ತೆಯ ಇಕ್ಕೆಲಗಳಲ್ಲಿ ಜನರು ಸಾಲಾಗಿ ನಿಂತು ಓಟಗಾರರನ್ನ ಹುರಿದುಂಬಿಸ್ತಾ ಇದ್ದು ಕಂಡುಬಂತು. ಈ ಕಾರ್ಯಕ್ರಮದಲ್ಲಿ ಒಟ್ಟು ಇಪ್ಪತ್ತೊಂದು ಕಿಲೋಮೀಟರ್, ಹತ್ತು ಕಿಲೋಮೀಟರ್, ಐದು ಕಿಲೋಮೀಟರ್ ವಿಭಾಗಗಳಲ್ಲಿ ನಡೆದ ವೃಕ್ಷಥಾನ್ ಹೆರಿಟೇಜ್ ಓಟಗಳು ನಡೆದವು. ಸಾವಿರಾರು ಜನ ಅತ್ಯುತ್ಸಾಹದಿಂದಲೇ ಪಾಲ್ಗೊಂಡರು. ಇದೇ ವೇಳೆ ವಿಧಾನಸಭಾ ಅಧ್ಯಕ್ಷ ಯುಟಿ ಖಾದರ್, ಸಚಿವ ಎಂಬಿ ಪಾಟೀಲ್, ಎಂಎಲ್ಸಿ ಸುನಿಲ್ ಗೌಡ ಪಾಟೀಲ್, ಶಾಸಕ ವಿಠ್ಠಲ ಸೇರಿದಂತೆ ಹಲವರು ಹೆರಿಟೇಜ್ ರನ್ನಲ್ಲಿ ಐದು ಕಿಲೋಮೀಟರ್ ಓಡಿ ಓಟಗಾರರಿಗೆ ಹುರಿದುಂಬಿಸಿದ್ರು.
ಬಗ್ಗೆ ಒಂದು ಅವೇರ್ನೆಸ್ ಮ್ಯಾರಥಾನ್ ಕಾರ್ಯಕ್ರಮವನ್ನು ಬಹಳ ಅದ್ಭುತವಾಗಿ, ಐತಿಹಾಸಿಕವಾಗಿ ಏರ್ಪಡಿಸಿಕೊಟ್ಟಿದ್ದಾರೆ. ಇದು ಇಡೀ ವಿಜಯಪುರ ಜಿಲ್ಲೆಯ ಜನತೆ ಗೌರವದ ಒಂದು ವಿಚಾರ ಆಗಿದೆ. ಯಾಕೆಂದ್ರೆ ರಾಷ್ಟ್ರ ಅಂತರ್ಮಟ್ಟದ ಪಾರ್ಟಿಸಿಪೇಟ್ ಬಂದಿದ್ದಾರೆ. ಇವತ್ತಿನ ಕಾಲಘಟ್ಟಕ್ಕೆ ಇದು ಅತಿ ಅಗತ್ಯವಾಗಿರುವಂಥ ವಿಚಾರ. ಯಾಕಂತ ಹೇಳಿದ್ರೆ ನಾವು ನಿರ್ಣಾಯಕ ಕಾಲಘಟ್ಟದಲ್ಲಿದ್ದೇವೆ. ಅದು ಪರಿಸರ ಪರಿಸರ ಮಾಲಿನ್ಯಕ್ಕೆ ಸಂಬಂಧಪಟ್ಟಿರಲಿ, ಶುದ್ಧ ನೀರಿಗೆ ಕುಡಿಯುವ ನೀರಿಗೆ ಸಂಬಂಧಪಟ್ಟಾಗಿರಲಿ, ಶುದ್ಧ ಗಾಳಿಗೆ ಸಂಬಂಧಪಟ್ಟಾಗಿರಲಿ, ಅಥವಾ ಇವತ್ತು ನಮ್ಮ ಕ್ಲೈಮೇಟ್ ಚೇಂಜ್ಗೆ ಸಂಬಂಧಪಟ್ಟಿರಲಿ, ಈಗ ನಾವು ತೀರ್ಮಾನ ತಗೊಳ್ಬೇಕಾಗ್ತದೆ. ಇದಕ್ಕೆಲ್ಲ ಪರಿಹಾರ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಗಿಡ ನೆಡುವುದು ದೊಡ್ಡ ಮಟ್ಟದ ಪರಿಹಾರ.